ಸರ್, ಏನಾಯ್ತು ಬಸ್ಸಲ್ಲಿ ಬರ್ಬೇಕಾದ್ರೆ? ಜೊತೆಗೆ ಯಾವ ಥರ Accident ಆಯ್ತು?
ಸರ್, ಬಸ್ಸಲ್ಲಿ ಫೋನ್ ಯೂಸ್ ಮಾಡ್ಕೊ ಬರ್ತಿದ್ದೆ. ಒಂದು ಕೈಲಿ ಸ್ಟೇರಿಂಗ್ ತಿರ್ಸೋಕೆ ಹೋಗಿ ಕಂಟ್ರೋಲ್ ಸಿಗ್ದೇ ಹೋಗಿ ನಿಂತಿರೋ ಗಾಡಿಗೆ ಹೊಡೆದ್ರು ಸರ್.
ಅಂದ್ರೆ ಆ ಟರ್ನಿಂಗಲ್ಲೂ ಫೋನ್ ಯೂಸ್ ಮಾಡ್ತಿದ್ರು ಡ್ರೈವರು?
ಫೋನ್ ಇಟ್ಕೊಂಡಿದ್ರು ಸರ್, ಫೋನ್ ಇಟ್ಕೊಂಡಿದ್ರು ಕೈಯಲ್ಲಿ.
ಹಾಂ, ಹಾಗಾದ್ರೆ ಈ ಫೋನ್ ಇಟ್ಕೊಂಡಿದ್ದಕ್ಕೆ Accident ಆಯ್ತಾ ಅಂತ?
ಹಾಂ ಸರ್, ಏನೋ ಗೊತ್ತಿಲ್ಲ, ಅವ್ರ ಕಂಟ್ರೋಲ್ ಸಿಗ್ದೇ ಆಗಿರ್ಬೋದು ಸರ್.
ನೀವು ಡ್ರೈವರ್ ಹಿಂಭಾಗನೇ ಇದ್ರಿ?
ಹಾಂ, ಹಿಂಭಾಗ ಒಂದು 2 ಸೀಟ್ ಹಿಂದೆ ಇದ್ದು.
ಎಲ್ಲಿಂದ ಬರ್ತಾ ಇದ್ರಿ? ಎಲ್ಲ ಹತ್ತಿದ್ರಿ ಬಸ್ಸಲ್ಲಿ?
ನಾವು ಮಧುರ ಹತ್ತಿದ್ದು ಬಸ್ಸು.
ಹಾಂ, ಕಾಲೇಜ್ಗೆ ಹೋಗ್ತಾ ಇದ್ರ?
ಹಾಂ, ಕಾಲೇಜ್.
ಇಲ್ಲಿ ಎಷ್ಟು ದೂರ ಮಾತಾಡ್ಕೊ ಬರ್ತಾ ಇದ್ರಿ ಫೋನಲ್ಲಿ ಸುಮಾರು?
ಸರ್, ಅರೌಂಡು ಬೂದ್ನೂರಿಂದ ಏನೋ ಫೋನ್ ಬರ್ತು, ಮಾತಾಡ್ತಿದ್ದೆವು.
ಹಾಂ
ಫೋನ್ ಇಟ್ಕೊಂಡಿರು ಕೈಯಲ್ಲಿ ಮಾತಾಡ್ತಿದ್ರು.
ಹಾಂ ಹಾಂ ಒಂದು ಕೈಲಿ ಫೋನ್ ಇಟ್ಕೊಂಡಿದ್ರಿ?
ಇಲ್ಲ, ಕೈಲಿ ಹಿಂಗೆ ಇಟ್ಕೊಂಡಿರು, ಒಂದು ಕೈಲಿ ಸ್ಟೇರಿಂಗ್ ಇದು ಮಾಡ್ತು.
ಹಾಂ ಹಾಂ
ಹಾಂ
ಹಾಂ.
ಸರ್, ಏನೋ ಗೊತ್ತಿಲ್ಲ, ಗಾಬರಿಗೆ ನಮಗೇನೋ ಗೊತ್ತಾಗಲಿಲ್ಲ. ಹಾಂ,
ಎಷ್ಟು ಜನ ಬರ್ತಾ ಇದ್ರು ಬಸ್?
ಒಂದು ಅರೌಂಡ್ 60 ಮೆಂಬರ್ಸ್ ಇದ್ದರು.
ಹಾಂ,
ನೀವು ಗಮನಿಸಿದ್ದೀರಾ ಡ್ರೈವರು ಗಾಡಿ ಓಡಿಸ್ಬೇಕಾದ್ರೆ ಫೋನ್ ಯೂಸ್ ಮಾಡ್ತಿದ್ದು?
ಹಾಂ, ಫೋನ್ ಯೂಸ್ ಮಾಡ್ತಿದ್ರು.
ಹಾಗೇನು ಹೇಳೋದು ಆ ಥರದ್ದೇನೋ ಇರಲಿಲ್ವ? ಅದು ಡೈಲಿ ರೆಗ್ಯುಲರ್ ಹಿಂಗೇನಾ ಅದು?
ಏನಿಲ್ಲ ಸರ್. ಸರ್ ಹೇಳಿದ್ರು ನಮ್ಗೆ ಮಾತು ಕೇಳಲ್ಲ, ಆಮೇಲೆ ನಮಗೆ ಬೈತಾರೆ.
ಹಾಂ, ಪದೇ ಪದೇ ಫೋನ್ ನೋಡೋದು.
ಹಾಂ ಹಾಂ, ಫೋನ್ ಕೈಲಿ ಇಟ್ಕೊಂಡಿದ್ರು.
ಏನು ಮಾಡ್ತಿದ್ರು ಡ್ರೈವರು? ಒಂದು ಕೈಲಿ ಸ್ಟೈರಿಂಗು, ಒಂದು ಕೈಲಿ ಅಲ್ಲ, ಏನಾಯ್ತು ನೀವು ಹೇಳಿ, ನಾನು ಹೇಳೋದು ನೀವು ನೋಡಿರೋರು, ನೀವು ಹೇಳ್ಬೇಕು ಏನಾಗೈತಿ ಅಂತ.
ಹಾಂ ಹಾಂ, ಫೋನ್ ಹಾಂ,
ಏನಾಯ್ತು ಅಂತ ನಿಮ್ಗೆ ಗೊತ್ತಾದಂಗೆ ಏನಾಯ್ತು? ಎಲ್ಲಿಂದ ಫೋನಲ್ಲಿ ಮಾತಾಡ್ಕೊ ಬರ್ತಾ ಇದ್ರು? ಎಷ್ಟೊತ್ತು? ಒಂದು 2 ಕಿಲೋಮೀಟರ್.
ಅದೇ ಬೂದ್ನೂರಿಂದ ಒಂದು 2 ಕಿಲೋಮೀಟ್ರ್.
ಹಾಂ, ನೀವು ಈ ಡ್ರೈವಿಂಗ್ ಮಾಡ್ಬೇಕಾದ್ರೆ ಆದರೂ KSRTC bus ಅಂತ ಹೇಳಿದ್ರೆ ಅವ್ರ ಕೈಲಿ 50-100 ಜನದಷ್ಟು ಪ್ರಾಣ ಇರ್ತದೆ. ಏನು ಹೇಳ್ತೀರಿ ಅವ್ರಿಗೆ ಇಂಥದ್ದು?
ಸರ್, ನಾವು ಏನೇ ಕೇಳೋಕೆ ಹೋದ್ರು ನಮಗೆ ಬರ್ತಾರೆ ಸರ್. ಪೊಲೀಸು ಅಂತಾರೆ, ಇದು ಅಂತಾರೆ. ಹಾಂ, ನಾವು ಬಸ್ ಅಡ್ಡ ಹಾಕಿದ್ರು ನಿಲ್ಲಿಸಲ್ಲ, ಅವ್ರ ಪಾಡ್ಗೆ ಅವ್ರು ಹೋಗ್ತಾ ಇರ್ತಾರೆ. ಆಮೇಲೆ ನಮಗೆ ಹಿಂಗೆ ಮಾಡಿ ರೋಪ್ ಹಾಕ್ತಾರೆ, ಹಂಗೆ ಹಿಂಗೆ ಅಂತ ಬೈತಾರೆ ಸರ್. ಹಾಂ, ಫುಲ್ ರಶ್ ಇರುತ್ತೆ ಸರ್ ಡೈಲಿ.
ಸರ್, ಜನ ರಶ್ ಇರುತ್ತೆ.
ಹ್ಞೂ
ಶಕ್ತಿ ಯೋಜನೆ ಆದ್ಮೇಲೆ
ಹಾಂ, ಶಕ್ತಿ ಯೋಜನೆ ಫುಲ್ಲು ಫುಲ್ ರಶ್ಶು.
ಒಂದು
ದಾಟ ಜೀವನ ಪ್ರತಿನಿತ್ಯ ರಶಲ್ಲೇ ಬರ್ಬೇಕು ನೀವು.
ಹಾಂ ಹಾಂ, ರಶ್ಶಲ್ಲೇ ಬರ್ಬೇಕು ಸರ್.
ಅಲ್ಲ, ಇಂಥ ಟೈಮಲ್ಲಿ ರಶ್ ಇದ್ದಾಗ ಡ್ರೈವರ್ಗಳು ಜಾಗೃತೆಯಿಂದ ಇರಬೇಕು.
ಸ್ಟ್ಯಾಂಡಿಂಗಲ್ಲೇ ಬರುತ್ತೆ ನಾವು ದಿನ.
ಈ ಫೋನ್ ಯೂಸ್ ಮಾಡೋದ್ರಿಂದನೇ ಈ ಥರ ಆಕ್ಸಿಡೆಂಟ್ಗಳಾಗ್ತಾ ಇದೆ.
ಸರ್, ಏನು ಅಂತಲೇ ಗೊತ್ತಾಗ್ತಿಲ್ಲ
ಅಲ್ಲ ಅಲ್ಲ, ಹೇಳಾಗಿ ಏನೇ ನಿಮ್ಗೆ ಆ ಕ್ಷಣ ಏನು ನೀವು ಏನು ಕಂಡ್ರಿ ಅಂತ ಹೇಳಿ.
ಸರ್, ಏನೋ ಗೊತ್ತಿಲ್ಲ
ಹಾಂ, ಒಟ್ನಲ್ಲಿ ಬಸ್ ಫೋನ್ ಇಟ್ಕೊಂಡಿದ್ರು.
ಹಾಂ,
ಆಯ್ತು ಬಿಡಿ,
ನಿಮ್ಮ ಹೆಸರು?
ಸಾಗರ್.
ಓಕೆ.
ಸರ್, ಏನಾಯ್ತು ಬಸ್ಸಲ್ಲಿ ಬರ್ಬೇಕಾದ್ರೆ? ಜೊತೆಗೆ ಯಾವ ಥರ Accident ಆಯ್ತು?
ಸರ್, ಬಸ್ಸಲ್ಲಿ ಫೋನ್ ಯೂಸ್ ಮಾಡ್ಕೊ ಬರ್ತಿದ್ದೆ. ಒಂದು ಕೈಲಿ ಸ್ಟೇರಿಂಗ್ ತಿರ್ಸೋಕೆ ಹೋಗಿ ಕಂಟ್ರೋಲ್ ಸಿಗ್ದೇ ಹೋಗಿ ನಿಂತಿರೋ ಗಾಡಿಗೆ ಹೊಡೆದ್ರು ಸರ್.
ಅಂದ್ರೆ ಆ ಟರ್ನಿಂಗಲ್ಲೂ ಫೋನ್ ಯೂಸ್ ಮಾಡ್ತಿದ್ರು ಡ್ರೈವರು?
ಫೋನ್ ಇಟ್ಕೊಂಡಿದ್ರು ಸರ್, ಫೋನ್ ಇಟ್ಕೊಂಡಿದ್ರು ಕೈಯಲ್ಲಿ.
ಹಾಂ, ಹಾಗಾದ್ರೆ ಈ ಫೋನ್ ಇಟ್ಕೊಂಡಿದ್ದಕ್ಕೆ Accident ಆಯ್ತಾ ಅಂತ?
ಹಾಂ ಸರ್, ಏನೋ ಗೊತ್ತಿಲ್ಲ, ಅವ್ರ ಕಂಟ್ರೋಲ್ ಸಿಗ್ದೇ ಆಗಿರ್ಬೋದು ಸರ್.
ನೀವು ಡ್ರೈವರ್ ಹಿಂಭಾಗನೇ ಇದ್ರಿ?
ಹಾಂ, ಹಿಂಭಾಗ ಒಂದು 2 ಸೀಟ್ ಹಿಂದೆ ಇದ್ದು.
ಎಲ್ಲಿಂದ ಬರ್ತಾ ಇದ್ರಿ? ಎಲ್ಲ ಹತ್ತಿದ್ರಿ ಬಸ್ಸಲ್ಲಿ?
ನಾವು ಮಧುರ ಹತ್ತಿದ್ದು ಬಸ್ಸು.
ಹಾಂ, ಕಾಲೇಜ್ಗೆ ಹೋಗ್ತಾ ಇದ್ರ?
ಹಾಂ, ಕಾಲೇಜ್.
ಇಲ್ಲಿ ಎಷ್ಟು ದೂರ ಮಾತಾಡ್ಕೊ ಬರ್ತಾ ಇದ್ರಿ ಫೋನಲ್ಲಿ ಸುಮಾರು?
ಸರ್, ಅರೌಂಡು ಬೂದ್ನೂರಿಂದ ಏನೋ ಫೋನ್ ಬರ್ತು, ಮಾತಾಡ್ತಿದ್ದೆವು.
ಹಾಂ
ಫೋನ್ ಇಟ್ಕೊಂಡಿರು ಕೈಯಲ್ಲಿ ಮಾತಾಡ್ತಿದ್ರು.
ಹಾಂ ಹಾಂ ಒಂದು ಕೈಲಿ ಫೋನ್ ಇಟ್ಕೊಂಡಿದ್ರಿ?
ಇಲ್ಲ, ಕೈಲಿ ಹಿಂಗೆ ಇಟ್ಕೊಂಡಿರು, ಒಂದು ಕೈಲಿ ಸ್ಟೇರಿಂಗ್ ಇದು ಮಾಡ್ತು.
ಹಾಂ ಹಾಂ
ಹಾಂ.
ಹಾಂ.
ಸರ್, ಏನೋ ಗೊತ್ತಿಲ್ಲ, ಗಾಬರಿಗೆ ನಮಗೇನೋ ಗೊತ್ತಾಗಲಿಲ್ಲ. ಹಾಂ.
ಎಷ್ಟು ಜನ ಬರ್ತಾ ಇದ್ರು?
ಒಂದು ಅರೌಂಡ್ 60 ಮೆಂಬರ್ಸ್ ಇದ್ದರು.
ನೀವು ಗಮನಿಸಿದ್ದೀರಾ ಡ್ರೈವರು ಗಾಡಿ ಓಡಿಸ್ಬೇಕಾದ್ರೆ ಫೋನ್ ಯೂಸ್ ಮಾಡ್ತಿದ್ದು?
ಹಾಂ, ಫೋನ್ ಯೂಸ್ ಮಾಡ್ತಿದ್ದೆ.
ಹಾಗೇನು ಹೇಳೋದು ಆ ಥರದ್ದೇನೋ ಇರಲಿಲ್ವ? ಅದು ಡೈಲಿ ರೆಗ್ಯುಲರ್ ಹಿಂಗೇನಾ ಅದು?
ಏನಿಲ್ಲ ಸರ್. ಸರ್ ಹೇಳಿದ್ರು ನಮ್ಗೆ ಮಾತು ಕೇಳಲ್ಲ, ಆಮೇಲೆ ನಮಗೆ ಬೈತಾರೆ.
ಹಾಂ, ಪದೇ ಪದೇ ಫೋನ್ ನೋಡೋದು.
ಹಾಂ ಹಾಂ.
ಏನು ಮಾಡ್ತಿದ್ರು ಡ್ರೈವರು?
ಫೋನ್ ಕೈಯಲ್ಲಿ ಹಿಡ್ಕೊಂಡಿದ್ರು.
ಒಂದು ಕೈಲಿ ಸ್ಟೈರಿಂಗು, ಒಂದು ಕೈಲಿ.
ಹಾಂ ಹಾಂ, ಫೋನ್
ಏನಾಯ್ತು ನೀವು ಹೇಳಿ, ಫೋನ್ ಹೇಳೋದು ನೀವು ನೋಡಿರೋರು, ನೀವು ಹೇಳ್ಬೇಕು ಏನಾಗೈತೆ.
ಹಾಂ,
ಏನಾಯ್ತು ಅಂತ ನಿಮ್ಗೆ ಗೊತ್ತಾದಂಗೆ ಏನಾಯ್ತು? ಎಲ್ಲಿಂದ ಫೋನಲ್ಲಿ ಮಾತಾಡ್ಕೊಡ್ತಾ ಇದ್ರು? ಎಷ್ಟೊತ್ತು? 1-2 ಕಿಲೋಮೀಟರ್.
ಅದೇ ಬೂದನೂರಿಂದ 1-2 ಕಿಲೋಮೀಟ್ರ್.
ನೀವು ಈ ಡ್ರೈವಿಂಗ್ ಮಾಡ್ಬೇಕಾದ್ರೆ ಆದ್ರೂ KSRTC bus ಅಂತ ಹೇಳಿದ್ರೆ ಅವ್ರ ಕೈಲಿ 50-100 ಜನದಷ್ಟು ಪ್ರಾಣ ಇರ್ತದೆ. ಏನ್ ಹೇಳ್ತೀರಿ ಅವ್ರಿಗೆ ಈ ಥರ?
ಸರ್, ನಾವು ಏನೇ ಕೇಳೋಕೆ ಹೋದ್ರು ನಮಗೆ ಬರ್ತಾರೆ ಸರ್. ಪೊಲೀಸು ಅಂತಾರೆ, ಇದು ಅಂತಾರೆ. ಹಾಂ, ನಾವು ಬಸ್ ಅಡ್ಡ ಹಾಕಿದ್ರು ನಿಲ್ಲಿಸಲ್ಲ, ಅವ್ರ ಪಾಡ್ಗೆ ಅವ್ರು ಹೋಗ್ತಾ ಇರ್ತಾರೆ. ಆಮೇಲೆ ನಮಗೆ ಹಿಂಗೆ ಮಾಡಿ ರೋಪ್ ಹಾಕ್ತಾರೆ, ಹಂಗೆ ಹಿಂಗೆ ಅಂತ ಬೈತಾರೆ ಸರ್. ಹಾಂ, ಫುಲ್ ರಶ್ ಇರುತ್ತೆ ಸರ್ ಡೈಲಿ.
ಸರ್, ದಿನ ರಶ್ ಇರುತ್ತೆ.
ಶಕ್ತಿ ಯೋಜನೆ ಆದ್ಮೇಲೆ
ಹಾಂ, ಶಕ್ತಿ ಯೋಜನೆ ಫುಲ್ಲು ರಶ್ಶು.
ದಾಟ ಜೀವನ ಪ್ರತಿನಿತ್ಯ ರಶಲ್ಲೇ ಬರ್ಬೇಕು ನೀವು.
ಹಾಂ ಹಾಂ, ರಶಲ್ಲೇ ಬರ್ಬೇಕು ಸರ್.
ಅಲ್ಲ, ಇಂಥ ಟೈಮಲ್ಲಿ ರಶ್ ಇದ್ದಾಗ ಡ್ರೈವರ್ಗಳು ಜಾಗೃತೆಯಿಂದ ಇರಬೇಕು.
ಸ್ಟ್ಯಾಂಡಿಂಗಲ್ಲೇ ಬರುತ್ತೆ ನಾವು ದಿನ.
ಈ ಫೋನ್ ಯೂಸ್ ಮಾಡೋದ್ರಿಂದನೇ ಈ ತರ ಆಕ್ಸಿಡೆಂಟ್ಗಳಾಗ್ತಾ ಇದೆ.
ಸರ್, ಏನು ಅಂತಲೇ ಗೊತ್ತಾಗ್ತಿಲ್ಲ
ಅಲ್ಲಲ್ಲ, ಹೇಳಾಗಿ ಏನೇ ನಿಮ್ಗೆ ಆ ಕ್ಷಣ ಏನ್ ನೀವು ಏನ್ ಕಾಣ್ರಿ ಅಂತ ಹೇಳಿ.
ಸರ್, ಏನೋ ಗೊತ್ತಿಲ್ಲ
ಒಟ್ನಲ್ಲಿ ಬಸ್ ಫೋನ್ ಇಟ್ಕೊಂಡಿದ್ರು.
ಹಾಂ.
ಆಯ್ತು, ಆಯ್ತು ಬಿಡಿ.
ನಿಮ್ಮ ಹೆಸರು?
ಸಾಗರ್.
ಓಕೆ,
ಸರ್, ಏನಾಯ್ತು ಬಸ್ಸಲ್ಲಿ ಬರ್ಬೇಕಾದ್ರೆ? ಜೊತೆಗೆ ಯಾವ ತರ Accident ಆಯ್ತು?
ಸರ್, ಬಸ್ಸಲ್ಲಿ ಫೋನ್ ಯೂಸ್ ಮಾಡ್ಕೊ ಬರ್ತಿದ್ದೆ, ಒಂದು ಕೈಲಿ ಸ್ಟೇರಿಂಗ್ ತಿರ್ಸೋಕೆ ಹೋಗಿ ಕಂಟ್ರೋಲ್ ಸಿಗ್ದೇ ಹೋಗಿ ನಿಂತಿರೋ ಗಾಡಿಗೆ ಹೊಡೆದ್ರು ಸರ್.
ಅಂದ್ರೆ ಆ ಟರ್ನಿಂಗ್ ಅಲ್ಲೂ ಫೋನ್ ಯೂಸ್ ಮಾಡ್ತಿದ್ರು ಡ್ರೈವರು?
ಹಾಂ, ಫೋನ್ ಇಟ್ಕೊಂಡಿದ್ರು ಸರ್, ಫೋನ್ ಇಟ್ಕೊಂಡಿದ್ರು ಕೈಯಲ್ಲಿ. ಹಾಂ
ಹಾಗಾದ್ರೆ ಈ ಫೋನ್ ಇಟ್ಕೊಂಡಿದ್ದಕ್ಕೆ Accident ಆಯ್ತಾ ಅಂತ?
ಸರ್, ಏನೋ ಗೊತ್ತಿಲ್ಲ, ಅವ್ರ ಕಂಟ್ರೋಲ್ ಸಿಗ್ದೇ ಆಗಿರ್ಬೋದು ಸರ್.
ನೀವು ಡ್ರೈವರ್ ಹಿಂಭಾಗನೇ ಇದ್ರಿ?
ಹಾಂ, ಹಿಂಭಾಗ ಒಂದು 2 ಸೀಟ್ ಹಿಂದೆ ಇದ್ದು.
ಎಲ್ಲಿಂದ ಬರ್ತಾ ಇದ್ರಿ? ಎಲ್ಲ ಹತ್ತಿದ್ರಿ ಬಸ್ಸಲ್ಲಿ?
ನಾವು ಮಧುರಲ್ಲಿ ಹತ್ತಿದ್ದು ಬಸ್ಸು.
ಕಾಲೇಜ್ಗೆ ಹೋಗ್ತಾ ಇದ್ರ?
ಹಾಂ, ಕಾಲೇಜ್.
ಇಲ್ಲಿ ಎಷ್ಟು ದೂರ ಮಾತಾಡ್ಕೊ ಬರ್ತಾ ಇದ್ರಿ ಫೋನಲ್ಲಿ ಸುಮಾರು?
ಸರ್, ಅರೌಂಡು ಬೂದ್ನೂರಿಂದ ಏನೋ ಫೋನ್ ಬರ್ತು, ಮಾತಾಡ್ತಿದ್ದೆವು. ಫೋನ್ ಇಟ್ಕೊಂಡಿರು ಕೈಯಲ್ಲಿ ಮಾತಾಡ್ತಿದ್ರು.
ಹಾಂ ಹಾಂ ಒಂದು ಕೈಲಿ ಫೋನ್ ಇಟ್ಕೊಂಡಿದ್ರಿ?
ಇಲ್ಲ, ಕೈಲಿ ಹಿಂಗೆ ಇಟ್ಕೊಂಡಿರು, ಒಂದು ಕೈಲಿ ಸ್ಟೇರಿಂಗ್ ಇದು ಮಾಡ್ತು.
ಹಾಂ ಹಾಂ
ಹಾಂ
ಹಾಂ.
ಸರ್, ಏನೋ ಗೊತ್ತಿಲ್ಲ, ಗಾಬರಿಗೆ ನಮಗೇನೋ ಗೊತ್ತಾಗಲಿಲ್ಲ.
ಗಾಬರಿ ಆಗೋಯ್ತು.
ಹಾಂ.
ಎಷ್ಟು ಜನ ಬರ್ತಾ ಇದ್ರು?
ಒಂದು ಅರೌಂಡ್ 60 ಮೆಂಬರ್ಸ್ ಇದ್ದರು.
ನೀವು ಗಮನಿಸಿದ್ದೀರಾ ಡ್ರೈವರು ಗಾಡಿ ಓಡಿಸ್ಬೇಕಾದ್ರೆ ಫೋನ್ ಯೂಸ್ ಮಾಡ್ತಿದ್ದು?
ಹಾಂ, ಫೋನ್ ಯೂಸ್ ಮಾಡ್ತಿದ್ದೆ.
ಹಾಗೇನು ಹೇಳೋದು ಆ ಥರದ್ದೇನೋ ಇರಲಿಲ್ವ? ಅದು ಡೈಲಿ ರೆಗ್ಯುಲರ್ ಹಿಂಗೇನಾ ಅದು?
ಏನಿಲ್ಲ ಸರ್. ಸರ್ ಹೇಳಿದ್ರು ನಮ್ಗೆ ಮಾತು ಕೇಳಲ್ಲ, ಆಮೇಲೆ ನಮಗೆ ಬೈತಾರೆ.
ಹಾಂ, ಪದೇ ಪದೇ ಫೋನ್ ನೋಡೋದು.
ಹಾಂ ಹಾಂ.
ಏನು ಮಾಡ್ತಿದ್ರು ಡ್ರೈವರು?
ಫೋನ್ ಕೈಯಲ್ಲಿ ಹಿಡ್ಕೊಂಡಿದ್ರು.
ಒಂದು ಕೈಲಿ ಸ್ಟೈರಿಂಗು, ಒಂದು ಕೈಲಿ.
ಹಾಂ ಹಾಂ, ಫೋನ್
ಏನಾಯ್ತು ನೀವು ಹೇಳಿ, ಫೋನ್ ಹೇಳೋದು ನೀವು ನೋಡಿರೋರು, ನೀವು ಹೇಳ್ಬೇಕು ಏನಾಗೈತೆ.
ಹಾಂ,
ಏನಾಯ್ತು ಅಂತ ನಿಮ್ಗೆ ಗೊತ್ತಾದಂಗೆ ಏನಾಯ್ತು? ಎಲ್ಲಿಂದ ಫೋನಲ್ಲಿ ಮಾತಾಡ್ಕೊಡ್ತಾ ಇದ್ರು? ಎಷ್ಟೊತ್ತು? 1-2 ಕಿಲೋಮೀಟರ್.
ಅದೇ ಬೂದನೂರಿಂದ 1-2 ಕಿಲೋಮೀಟ್ರ್.
ಹಾಂ.
ನೀವು ಈ ಡ್ರೈವಿಂಗ್ ಮಾಡಬೇಕಾದ್ರೆ ಆದರೂ KSRTC bus ಅಂತ ಹೇಳಿದ್ರೆ ಅವ್ರ ಕೈಲಿ 50-100 ಜನದಷ್ಟು ಪ್ರಾಣ ಇರ್ತದೆ. ಏನು ಹೇಳ್ತೀರಿ ಅವ್ರಿಗೆ ಇಂಥದ್ದು?
ಸರ್, ನಾವು ಏನೇ ಕೇಳೋಕೆ ಹೋದ್ರು ನಮಗೆ ಬರ್ತಾರೆ ಸರ್. ಪೊಲೀಸು ಅಂತಾರೆ, ಇದು ಅಂತಾರೆ. ನಾವು ಬಸ್ ಅಡ್ಡ ಹಾಕಿದ್ರು ನಿಲ್ಲಿಸಲ್ಲ, ಅವ್ರ ಪಾಡ್ಗೆ ಅವ್ರು ಹೋಗ್ತಾ ಇರ್ತಾರೆ. ಆಮೇಲೆ ನಮಗೆ ಹಿಂಗೆ ಮಾಡಿ ರೋಪ್ ಹಾಕ್ತಾರೆ, ಹಂಗೆ ಹಿಂಗೆ ಅಂತ ಬೈತಾರೆ ಸರ್.
ರಶ್ ಇರುತ್ತಾ ಬಸ್ ಇವಾಗ?
ಹಾಂ, ಫುಲ್ ರಶ್ ಇರುತ್ತೆ ಸರ್ ಡೈಲಿ.
ಶಕ್ತಿ ಯೋಜನೆ ಆದ್ಮೇಲೆ
ಹಾಂ, ಶಕ್ತಿ ಯೋಜನೆ ಫುಲ್ಲು ಫುಲ್ ರಶ್ಶು.
ದಾಟ ಜೀವನ ಪ್ರತಿನಿತ್ಯ ರಶಲ್ಲೇ ಬರ್ಬೇಕು ನೀವು.
ಹಾಂ ಹಾಂ, ರಶ್ಶಲ್ಲೇ ಬರ್ಬೇಕು ಸರ್.
ಅಲ್ಲ, ಇಂಥ ಟೈಮಲ್ಲಿ ರಶ್ ಇದ್ದಾಗ ಡ್ರೈವರ್ಗಳು ಜಾಗೃತೆಯಿಂದ ಇರಬೇಕು. ಈ ಫೋನ್ ಯೂಸ್ ಮಾಡೋದ್ರಿಂದನೇ ಈ ಥರ ಆಕ್ಸಿಡೆಂಟ್ಗಳಾಗ್ತಾ ಇದೆ.
ಸರ್, ಏನು ಅಂತಲೇ ಗೊತ್ತಿಲ್ಲ
ಅಲ್ಲಲ್ಲ, ಹೇಳಾಗಿ ಏನೇ ನಿಮ್ಗೆ ಆ ಕ್ಷಣ ಏನು ನಿಮ್ಗೆ ಏನು ಕಾಣ್ರಿ ಅಂತ ಹೇಳಿ.
ಸರ್, ಏನೋ ಗೊತ್ತಿಲ್ಲ ಮರ್ತು.
ಒಟ್ನಲ್ಲಿ ಬಸ್ ಫೋನ್ ಇಟ್ಕೊಂಡಿದ್ರು.
ಹಾಂ,
ಆಯ್ತು,
ನಿಮ್ಮ ಹೆಸರು?
ಸಾಗರ್.
ಓಕೆ.
ಸರ್, ಏನಾಯ್ತು ಬಸ್ಸಲ್ಲಿ ಬರ್ಬೇಕಾದ್ರೆ? ಜೊತೆಗೆ ಯಾವ ಥರ Accident ಆಯ್ತು?
ಸರ್, ಬಸ್ಸಲ್ಲಿ ಫೋನ್ ಯೂಸ್ ಮಾಡ್ಕೊ ಬರ್ತಿದ್ದೆ. ಒಂದು ಕೈಲಿ ಸ್ಟೇರಿಂಗ್ ತಿರ್ಸೋಕೆ ಹೋಗಿ ಕಂಟ್ರೋಲ್ ಸಿಗ್ದೇ ಹೋಗಿ ನಿಂತಿರೋ ಗಾಡಿಗೆ ಹೊಡೆದ್ರು ಸರ್.
ಅಂದ್ರೆ ಆ ಟರ್ನಿಂಗಲ್ಲೂ ಫೋನ್ ಯೂಸ್ ಮಾಡ್ತಿದ್ರು ಡ್ರೈವರು?
ಹಾಂ, ಫೋನ್ ಇಟ್ಕೊಂಡಿದ್ರು ಸರ್, ಫೋನ್ ಇಟ್ಕೊಂಡಿದ್ರು ಕೈಯಲ್ಲಿ. ಹಾಂ
ಹಾಗಾದ್ರೆ ಈ ಫೋನ್ ಇಟ್ಕೊಂಡಿದ್ದಕ್ಕೆ Accident ಆಯ್ತಾ ಅಂತ?
ಸರ್, ಏನೋ ಗೊತ್ತಿಲ್ಲ, ಅವ್ರ ಕಂಟ್ರೋಲ್ ಸಿಗ್ದೇ ಆಗಿರ್ಬೋದು ಸರ್.
ನೀವು ಡ್ರೈವರ್ ಹಿಂಭಾಗನೇ ಇದ್ರಿ?
ಹಾಂ, ಹಿಂಭಾಗ ಒಂದು 2 ಸೀಟ್ ಹಿಂದೆ ಇದ್ದು.
ಎಲ್ಲಿಂದ ಬರ್ತಾ ಇದ್ರಿ? ಎಲ್ಲ ಹತ್ತಿದ್ರಿ ಬಸ್ಸು ನೀವು?
ನಾವು ಮಧುರ ಹತ್ತಿದ್ದು ಬಸ್ಸು.
ಕಾಲೇಜ್ಗೆ ಹೋಗ್ತಾ ಇದ್ರ?
ಹಾಂ, ಕಾಲೇಜ್
ಇಲ್ಲಿ ಎಷ್ಟು ದೂರ ಮಾತಾಡ್ಕೊ ಬರ್ತಾ ಇದ್ರಿ ಫೋನಲ್ಲಿ ಸುಮಾರು?
ಸರ್. ಅರೌಂಡು ಬೂದ್ನೂರಿಂದ ಏನೋ ಫೋನ್ ಬರ್ತು, ಮಾತಾಡ್ತಿದ್ದೆವು.
ಹಾಂ
ಫೋನ್ ಇಟ್ಕೊಂಡಿರು ಕೈಯಲ್ಲಿ ಮಾತಾಡ್ತಿದ್ರು.
ಹಾಂ ಹಾಂ ಒಂದು ಕೈಲಿ ಫೋನ್ ಇಟ್ಕೊಂಡಿದ್ರಿ?
ಇಲ್ಲ, ಕೈಲಿ ಹಿಂಗೆ ಇಟ್ಕೊಂಡಿರು, ಒಂದು ಕೈಲಿ ಸ್ಟೇರಿಂಗ್ ಇದು ಮಾಡ್ತು.
ಹಾಂ ಹಾಂ
ಮಾತಾಡ್ತಿರ್ಲಿಲ್ಲ.
ಹಾಂ
ಹಾಂ.
ಸರ್, ಏನೋ ಗೊತ್ತಿಲ್ಲ, ಗಾಬರಿಗೆ ನಮಗೇನೋ ಗೊತ್ತಾಗಲಿಲ್ಲ.
ಹಾಂ
ಹಾಂ,
ಎಷ್ಟು ಜನ ಬರ್ತಾ ಇದ್ರು ಬಸ್ಸಲ್ಲಿ?
ಒಂದು ಅರೌಂಡ್ 60 ಮೆಂಬರ್ಸ್ ಇದ್ದರು.
ಹಾಂ.
ನೀವು ಗಮನಿಸಿದ್ದೀರಾ ಡ್ರೈವರು ಗಾಡಿ ಓಡಿಸ್ಬೇಕಾದ್ರೆ ಫೋನ್ ಯೂಸ್ ಮಾಡ್ತಿದ್ದು?
ಹಾಂ, ಫೋನ್ ಯೂಸ್ ಮಾಡ್ತಿದ್ರು.
ಹಾಗೇನು ಹೇಳೋದು ಆ ಥರದ್ದೇನೋ ಇರಲಿಲ್ವ? ಅದು ಡೈಲಿ ರೆಗ್ಯುಲರ್ ಹಿಂಗೇನಾ ಅದು?
ಏನಿಲ್ಲ ಸರ್. ಸರ್ ಹೇಳಿದ್ರು ನಮ್ಗೆ ಮಾತು ಕೇಳಲ್ಲ, ಆಮೇಲೆ ನಮಗೆ ಬೈತಾರೆ.
ಹಾಂ, ಏನು ಪದೇ ಪದೇ ಫೋನ್ ನೋಡೋದು.
ಹಾಂ ಹಾಂ, ಫೋನ್ ಕೈಯಲ್ಲಿ ಇಟ್ಕೊಂಡಿದ್ರು.
ಏನು ಮಾಡ್ತಿದ್ರು ಡ್ರೈವರು? ಒಂದು ಕೈಲಿ ಸ್ಟೈರಿಂಗು, ಒಂದು ಕೈಲಿ.
ಹಾಂ ಹಾಂ, ಫೋನ್
ಅಲ್ಲ, ಏನಾಯ್ತು ನೀವು ಹೇಳಿ.
ಹಾಂ,
ಫೋನ್ ಹೇಳೋದು ನೀವು ನೋಡಿರೋರು, ನೀವು ಹೇಳ್ಬೇಕು ಏನಾಗೈತೆ.
ಏನಾಯ್ತು ಅಂತ ನಿಮ್ಗೆ ಗೊತ್ತಾದಂಗೆ ಏನಾಯ್ತು? ಎಲ್ಲಿಂದ ಫೋನಲ್ಲಿ ಮಾತಾಡ್ಕೊ ಬರ್ತಿದ್ರು? ಎಷ್ಟು ಒಂದು 2 ಕಿಲೋಮೀಟರ್?
ಅದೇ ಬೂದ್ನೂರಿಂದ ಒಂದು 2 ಕಿಲೋಮೀಟ್ರ್.
ಹಾಂ. ನೀವು ಈ ಡ್ರೈವಿಂಗ್ ಮಾಡಬೇಕಾದ್ರೆ ಆದರೂ KSRTC bus ಅಂತ ಹೇಳಿದ್ರೆ ಅವ್ರ ಕೈಲಿ 50-100 ಜನದಷ್ಟು ಪ್ರಾಣ ಇರ್ತದೆ. ಏನು ಹೇಳ್ತೀರಿ ಅವ್ರಿಗೆ ಇಂಥದ್ದು?
ಸರ್, ನಾವು ಏನೇ ಕೇಳೋಕೆ ಹೋದ್ರು ನಮಗೆ ಬರ್ತಾರೆ ಸರ್. ಪೊಲೀಸು ಅಂತಾರೆ, ಇದು ಅಂತಾರೆ. ಹಾಂ, ನಾವು ಬಸ್ ಅಡ್ಡ ಹಾಕಿದ್ರು ನಿಲ್ಲಿಸಲ್ಲ, ಅವ್ರ ಪಾಡ್ಗೆ ಅವ್ರು ಹೋಗ್ತಾ ಇರ್ತಾರೆ. ಆಮೇಲೆ ನಮಗೆ ಹಿಂಗೆ ಮಾಡಿ ರೋಪ್ ಹಾಕ್ತಾರೆ, ಹಂಗೆ ಹಿಂಗೆ ಅಂತ ಬೈತಾರೆ ಸರ್.
ರಶ್ ಇರುತ್ತಾ ಬಸ್ ಇವಾಗ?
ಹಾಂ, ಫುಲ್ ರಶ್ ಇರುತ್ತೆ ಸರ್ ಡೈಲಿ.
ಶಕ್ತಿ ಯೋಜನೆ ಆದ್ಮೇಲೆ
ಹಾಂ, ಶಕ್ತಿ ಯೋಜನೆ ಫುಲ್ಲು ಫುಲ್ ರಶ್ಶು.
ದಾಟ ಜೀವನ ಪ್ರತಿನಿತ್ಯ ರಶಲ್ಲೇ ಬರ್ಬೇಕು ನೀವು.
ಹಾಂ ಹಾಂ, ರಶ್ಶಲ್ಲೇ ಬರ್ಬೇಕು ಸರ್.
ಅಲ್ಲ, ಇಂಥ ಟೈಮಲ್ಲಿ ರಶ್.